ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಮೊನ್ನೆಯಿಂದ ಕೂಡ ಸುದ್ದಿಯಲ್ಲಿದ್ದಂತಹ ಸ್ಟಾಕ್ ಇವತ್ತು ರಿಸಲ್ಟ್ ಇತ್ತು. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳೋದ್ರ ಬಗ್ಗೆ ಈಗಾಗಲೇ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿತ್ತು. ಸೊ ಫೈನಲಿ ಔಟ್ಕಮ್ ಬಂದಿದೆ, ರಿಸಲ್ಟ್ ಕೂಡ ಬಂದಿದೆ, ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದೆ, ಜೊತೆಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ನೋಡೋಣ, ಇದೆಲ್ಲದರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ as usual company long term ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ ವಿ ಬಿ ಎಲ್ ಅಥವಾ ವರುಣ್ ಬೆವರೇಜಸ್ ಲಿಮಿಟೆಡ್. ಇವತ್ತು ನೋಡಬಹುದು ಆರೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನೋಡಬಹುದು ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಒನ್ಸ್ ಔಟ್ಕಮ್ ಬಂತು, ಬಂದ ತಕ್ಷಣ ಈ ರೀತಿ ಸ್ಟೀಪ್ ಡೌನ್ ಫಾಲ್ ಕೂಡ ಕಂಡು ಬಂತು. ಸೊ ಅದೇ ಲೆವೆಲ್ ಅಲ್ಲಿ ಕಂಟಿನ್ಯೂ ಕೂಡ ಆಯ್ತು. ಓವರ್ ಆಲ್ ಆರೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಕಂಪನಿಯ ರಿಸಲ್ಟ್ ಚೆನ್ನಾಗಿಲ್ವಾ ಅಥವಾ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ತಗೊಂಡಂತ ಡಿಸಿಷನ್ ಮಾರ್ಕೆಟ್ಗೆ ಇಷ್ಟ ಆಗ್ಲಿಲ್ವಾ, ಎಲ್ಲಾನು ಕೂಡ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸೊ ಬನ್ನಿ ನೋಡೋಣ ಯಾವ ರೀತಿಯ ಡಿಸಿಷನ್ ಗಳನ್ನ ಕಂಪನಿ ತಗೊಂಡಿದೆ ಅಂತ. ಹಾಗಾದ್ರೆ ಮೊದಲು ನಾವು ಕಂಪನಿಯ ರಿಸಲ್ಟ್ ಅನ್ನ ನೋಡ್ಕೊಂಡ್ ಬರೋಣ. ಯಾಕಂದ್ರೆ ಆರೂವರೆ ಪರ್ಸೆಂಟ್ ಡೌನ್ ಫಾಲ್ ಬಂದಿದೆ, ಅದರ ಹಿಂದೆ ರಿಸಲ್ಟ್ ಏನಾದ್ರೂ ಕಾರಣ ಆಗಿದೆಯಾ ಅದನ್ನ ನೋಡ್ಕೊಂಡು ನಂತರ ಸ್ಟಾಕ್ ಸ್ಪ್ಲಿಟ್ ಯಾವ ರೇಷಿಯೋದಲ್ಲಿ ಆಗಿದೆ ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನ ನಾನು ಇಲ್ಲಿ ಓಪನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ, ನೋಡಬಹುದು ರುಪೀಸ್ ಇನ್ ಮಿಲಿಯನ್ಸ್. ಇದು June twenty twenty three data, ಇದು ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್, ಇದು June twenty twenty four data. Year on year, quarter on quarter ಇದೆ. ಸೊ ಟೋಟಲ್ ಇನ್ಕಮ್ ಅನ್ನ ನೋಡಬಹುದು, ಐವತ್ತೇಳು ಸಾವಿರದ ನಾನ್ನೂರ ಹದಿಮೂರು ಮಿಲಿಯನ್ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ನಲವತ್ನಾಲ್ಕು ಸಾವಿರದ ಅರವತ್ಮೂರು, ಈಗ ಎಪ್ಪತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತಾರಕ್ಕೆ ಬಂದಿದೆ. ಅಂದ್ರೆ ಬಿಸ್ನೆಸ್ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ ಆಗಿದೆ ರೆವಿನ್ಯೂ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ ನಲವತ್ನಾಲ್ಕು ಸಾವಿರದ ಮುನ್ನೂರು ಮಿಲಿಯನ್ ಖರ್ಚಾಗಿತ್ತು. ಹಿಂದಿನ ಕ್ವಾರ್ಟರ್ಲಿ ಮೂವತ್ತಾರು ಸಾವಿರದ ಒಂಬೈನೂರ ನಾಲ್ಕು ಮಿಲಿಯನ್, ಈಗ ಐವತ್ತೇಳು ಸಾವಿರದ ನೂರ ನಲವತ್ತು ಮಿಲಿಯನ್. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಆದ್ರೆ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ಹದಿಮೂರು ಸಾವಿರದ ನೂರ ಹದಿಮೂರು ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಏಳು ಸಾವಿರದ ನೂರ ಐವತ್ತೊಂಬತ್ತು, ಈಗ ಹದಿನಾರು ಸಾವಿರದ ಆರುನೂರ ಮೂವತ್ತಾರು. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಕಂಪನಿಯ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಬರುತ್ತೆ. ನೀವು ಇಲ್ಲಿ ನೋಡಬಹುದು, ಹಿಂದಿನ ವರ್ಷ ಹತ್ತು ಸಾವಿರದ ಐವತ್ನಾಲ್ಕು ಮಿಲಿಯನ್, ಹಿಂದಿನ ಕ್ವಾರ್ಟರ್ಲಿ ಐದು ಸಾವಿರದ ನಾನೂರ ಎಪ್ಪತ್ತೊಂಬತ್ತು ಮಿಲಿಯನ್, ಈಗ ಹನ್ನೆರಡು ಸಾವಿರದ ಆರುನೂರ ಹದಿನೆಂಟು million. So year on year ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪ್ರಾಫಿಟ್ ತುಂಬಾನೇ ಚೆನ್ನಾಗಿದೆ, ಮೋರ್ ದನ್ ಡಬಲ್ ಆಗಿದೆ ಅಂತ ಹೇಳ್ಬೋದು ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ. ಯೂಶಲಿ ಜೂನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಕಂಪನಿದು ಯಾವಾಗ್ಲೂ ಕೂಡ. ಯಾಕಂದ್ರೆ ಈ company soft drinks, cool drinks, energy drinks segment ಅಲ್ಲಿ ಕೆಲಸ ಮಾಡೋದ್ರಿಂದ ಯೂಶಲಿ ಬೇಸಿಗೆಯಲ್ಲಿ ಸೇಲ್ಸ್ ಜಾಸ್ತಿ ಇದ್ದೇ ಇರುತ್ತೆ, ಏಪ್ರಿಲ್ ಟು ಜೂನ್. ಹಾಗಾಗಿ ಯೂಶಲಿ ಚೆನ್ನಾಗಿರುತ್ತೆ ಪರ್ಫಾರ್ಮೆನ್ಸ್. ಅದೇ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಜೊತೆಗೆ ಇಯರ್ ಆನ್ ಇಯರ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಜಂಪ್ ಆಗಿದೆ. ಸೊ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲಿ ಇಲ್ಲ, ತುಂಬಾನೇ ಚೆನ್ನಾಗಿ ಬಿಸ್ನೆಸ್ ಅನ್ನ ಮಾಡಿದೆ. ನಾವು ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, ಸೆವೆನ್ ಪಾಯಿಂಟ್ ಸಿಕ್ಸ್ ಫೈವ್ ಇಂದ ನೈನ್ ಪಾಯಿಂಟ್ ಸಿಕ್ಸ್ ಫೋರ್ ಗೆ ಬಂದಿದೆ ಈಗ.
ಹಿಂದಿನ ಕ್ವಾರ್ಟರ್ಲಿ ಫೋರ್ ಪಾಯಿಂಟ್ ಒನ್ ಫೋರ್ ಇತ್ತು. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ರಿಸಲ್ಟ್ ವೈಸ್. ಅಂದ್ರೆ ರಿಸಲ್ಟ್ ವೈಸ್ ಯಾವುದೇ ರೀತಿಯ ಡಿಸಪಾಯಿಂಟ್ಮೆಂಟ್ ಇಲ್ಲ ಸ್ಟಾಕ್ ಡೌನ್ ಆಗ್ಲಿಕ್ಕೆ. ಹಾಗಾದ್ರೆ ಬೇರೆ ಏನ್ ಕಾರಣ ಇದೆ? ಸೊ ಅದನ್ನ ತಿಳ್ಕೊಳ್ಳಿಕ್ಕೆ ನಾವು ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ನೋಡ್ಬೋದು, ಸ್ಟಾಕ್ ಸ್ಪ್ಲಿಟ್ ಅಲ್ಲಿ ಏನಾದರೂ ಡಿಸಪಾಯಿಂಟ್ಮೆಂಟ್ ಆಗಿದೆಯಾ ಅಂತ ನೋಡೋದಾದ್ರೆ ನೋಡ್ಬೋದು, sub division or split of the existing equity shares of the company such that each equity shares having face value of rupees five each fully paid up be subdivided or split into such number of equity shares having face value of rupees two. ಅಂದ್ರೆ ಐದು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪಿ ಮಾಡ್ತಿದ್ದಾರೆ. ಅಂದ್ರೆ ನಿಮ್ಮ ಹತ್ರ ಇರೋ ಶೇರ್ಗಳು ಡಬಲ್ ಆಗುತ್ತೆ. ಒಂದು ಶೇರ್ ಇದ್ರೆ ಎರಡು ಶೇರ್ ಆಗುತ್ತೆ. ಅಟ್ the same time ಇಲ್ಲಿ ಫೇಸ್ ವ್ಯಾಲ್ಯೂ ಫೈವ್ ರುಪೀಸ್ ಏನಿದೆ, ಟೂ ಮಾಡಿದಾಗ ಫೋರ್ ಆಗುತ್ತೆ. ಟೂ ಪ್ಲಸ್ ಟೂ ಫೋರ್ ಆಗುತ್ತೆ. ಸೊ ಇನ್ನು ಒನ್ ರೂಪಾಯಿ ಇಲ್ಲಿ ಡಿಫರೆನ್ಸ್ ಬರುತ್ತೆ. ಸೊ ಆ ಡಿಫರೆನ್ಸ್ ಅಮೌಂಟ್ ಏನಿದೆ, ಸೊ ಇದನ್ನ ಕಂಪನಿ ಏನ್ ಮಾಡುತ್ತೆ, ಅದು ತುಂಬಾನೇ ಡಿಫರೆನ್ಸ್ ಅನ್ನ ಮಾಡುತ್ತೆ. ಕೆಲವೊಂದ್ಸಲ ಕಂಪನಿಗಳು ಅದನ್ನ ಕ್ಯಾಶ್ ಆಗಿ ಶೇರ್ ಹೋಲ್ಡರ್ಸ್ಗೆ ಕೊಡ್ತಾರೆ, ಲೈಕ್ ಡಿವಿಡೆಂಡ್ ಪೇ ಮಾಡ್ದಂಗೆ. ಆ ರೀತಿ ಪೇ ಮಾಡುತ್ತಾ ಅಥವಾ ರೌಂಡೆಡ್ ಆಫ್ ಮಾಡುತ್ತಾ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಈಗ ಬಂದಿಲ್ಲ. ಒನ್ಸ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಬರುತ್ತೆ. ನೋಡಬಹುದು, subject to the approval of equity share holders of the company through postal ballot. ಹಾಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡುತ್ತೆ. ಅದೇ ಸಮಯದಲ್ಲಿ ಈ ಡಿಫರೆನ್ಸ್ ಒನ್ ರುಪಿ ಏನ್ ಮಾಡುತ್ತೆ ಅಂದ್ರೆ ಫಿಫ್ಟಿ ಪೈಸೆ ಪರ್ ಶೇರ್ ಏನಿದೆ ಅದನ್ನ ಏನ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಬರುತ್ತೆ. ಇನ್ ಕೇಸ್ ಅದನ್ನ ರೌಂಡೆಡ್ ಆಫ್ ಮಾಡ್ತಾರೆ ಅಂತಂದ್ರೆ ಅದು ಅಗೇನ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಸ್ಟಾಕ್ ಅಲ್ಲಿ. ಇನ್ ಕೇಸ್ ಅದನ್ನ ಕ್ಯಾಶ್ ಆಗಿ ಇನ್ವೆಸ್ಟರ್ಸ್ ಗೆ ಕೊಡ್ತಾರೆ ಅಂತಂದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಆದ್ರೆ ಈಗಂತೂ ಗೊತ್ತಿಲ್ಲ ಯಾವ ರೀತಿ ಡಿಸಿಷನ್ ಬರುತ್ತೆ ಅಂತ. ಒನ್ಸ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಬಂದಾಗ ನಮಗೆ ಗೊತ್ತಾಗುತ್ತೆ. ಹಾಗೆ ಈ ರೀತಿ ಸಾಕಷ್ಟು ಕಂಪನಿಗಳಲ್ಲಿ ಆಗಿದೆ. ಇದೇನು ಹೊಸ ಕಂಪನಿ ಅಲ್ಲ ಅಥವಾ ಮೊದಲನೇ ಕಂಪನಿ ಏನಲ್ಲ. ಈ ರೀತಿ ಅಡ್ಜಸ್ಟ್ಮೆಂಟ್ಗಳು ಈ ಹಿಂದೆನೂ ಕೂಡ ಆಗಿದ್ದಾವೆ. ಕೆಲವು ಕಂಪನಿಗಳು ರೌಂಡೆಡ್ ಆಫ್ ಕೂಡ ಮಾಡಿದ್ದಾವೆ, ಕೆಲವು ಕಂಪನಿಗಳು ಅದನ್ನ ಶೇರ್ ಹೋಲ್ಡರ್ಸ್ಗೆ ಕ್ಯಾಶ್ ಆಗಿ ಕೊಟ್ಟಿದ್ದಾರೆ ಕೂಡ. ಸೊ ಯಾಕೆ ಅಂತಂದ್ರೆ ಕ್ಯಾಶ್ ಕೊಟ್ಟಿಲ್ಲ ಅಂತಂದ್ರೆ ಶೇರ್ ಹೋಲ್ಡರ್ಸ್ ಡಿಸಪಾಯಿಂಟ್ಮೆಂಟ್ ಆದೇ ಆಗುತ್ತೆ. ಎಸ್ಪೆಷಲಿ ಯಾವ ಶೇರ್ ಹೋಲ್ಡರ್ಸ್ ಡಿಸಪಾಯಿಂಟ್ ಆಗ್ತಾರೆ ಅಂತಂದ್ರೆ ಶಾರ್ಟ್ ಟರ್ಮರ್ಸ್, ಲಾಂಗ್ ಟರ್ಮರ್ಸ್ ಅಲ್ಲ. ಯಾಕಂದ್ರೆ ಲಾಂಗ್ ಟರ್ಮರ್ಸ್ ಅಲ್ಲಿ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಲಾಂಗ್ ಟರ್ಮ್ ಅಲ್ಲಿ ಅದು ಮ್ಯಾಟರ್ ಆಗುತ್ತೆ. ನಮಗೆ ಸಾವಿರದ ಐನೂರ ಎಪ್ಪತ್ತಾರು ರೂಪಾಯಲ್ಲಿ ಯಾರಾದ್ರೂ ಬೈ ಮಾಡಿದ್ದಾರೆ ಅಂತಂದ್ರೆ ಆ ಕಂಪನಿ ಎರಡ್ ಸಾವಿರ, ಎರಡೂವರೆ ಸಾವಿರ, ಮೂರ್ ಸಾವಿರ ಈ ರೀತಿ ಆಗೋದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಹೊರತು ಜಸ್ಟ್ ಫಿಫ್ಟಿ ಪೈಸೆ ಒನ್ ರುಪಿ ಎಲ್ಲ ಡಿಸಪಾಯಿಂಟ್ ಆಗೋ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಶಾರ್ಟ್ ಟರ್ಮರ್ಸ್ ಅದೇ ಆಗ್ತಾರೆ. ಯಾರೆಲ್ಲ ಹೋಪ್ಸ್ ಮೇಲೆ ಎಂಟರ್ ಆಗಿದ್ರು ಅಂತ ಇವತ್ತು ಎಕ್ಸಿಟ್ ಕೂಡ ಆಗಿರ್ತಾರೆ. ಹಾಗಾಗಿ ಈ ರೀತಿ ಡಿಸಪಾಯಿಂಟ್ಮೆಂಟ್ ಸ್ಟಾಕ್ ಅಲ್ಲೂ ಕೂಡ ಬಂದಿರುತ್ತೆ. ಬಟ್ ನೋಡೋಣ, ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ ಕಂಪನಿ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದಾಗ. ಹಾಗೆ company as a long term perspective ಅಲ್ಲಿ ನೋಡೋದಾದ್ರೆ ಹೇಗಿದೆ ಅಂತ ನೋಡೋದಾದ್ರೆ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಅಂತಾನೆ ಹೇಳ್ಬೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ತೊಂಬತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ, ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಾ ಇದೆ ಸ್ಟಾಕ್. ಸೊ ಖಂಡಿತ ಇದು ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಯಾವುದೇ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ. ಹಾಗಂತ ನಾಳೆ ಬೈ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ತುಂಬಾ ಒಳ್ಳೆ ಸೈನ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಈ ರೀತಿ ರ್ಯಾಲಿ ಬರುವಾಗ್ಲೇ ಬೈ ಮಾಡ್ತಾರೆ. ಎಲ್ಲಿ ಎಕ್ಸಾಕ್ಟ್ ಇಲ್ಲಿ ಬೈ ಮಾಡ್ತಾರೆ, ನಂತರ ಸ್ಟಾಕ್ ಈ ರೀತಿ ಡೌನ್ ಆಗುತ್ತೆ, ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತಾರೆ. ಇದೇ ರೀತಿ ತಪ್ಪನ್ನ ಮಾಡ್ತಾರೆ. ಆದ್ರೆ ಯಾರು ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ಬೈ ಮಾಡ್ತಾರೋ ಸ್ವಲ್ಪ ದಿನಕ್ಕಾದ್ರೆ ಒಳ್ಳೆ ರಿವಾರ್ಡ್ ಕೂಡ ಸಿಗುತ್ತೆ ಅಂತಹ ಕಂಪನಿಗಳಲ್ಲಿ. ಆದ್ರೆ ಅದಕ್ಕೆ ತಾಳ್ಮೆ ಇರಬೇಕು, ತುಂಬಾನೇ ತಾಳ್ಮೆ ಇರಬೇಕು ಅಂತ ಹೇಳ್ಬೋದು. ಬಟ್ ಯೂಶಲಿ ರಿಟೇಲ್ ಇನ್ವೆಸ್ಟರ್ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ಯಾರು ಬೈ ಮಾಡೋದಿಲ್ಲ. ಕಾರಣ ಅದರಲ್ಲಿ ಮೊಮೆಂಟಮ್ ಇಲ್ಲ, ಅಂದ್ರೆ ಮೇಲೇನೂ ಹೋಗಲ್ಲ ಕೆಳಗಡೆನೂ ಹೋಗಲ್ಲ ಅಂತದ್ ಬೈ ಮಾಡಿ ಏನ್ ಮಾಡೋದು, ಸೊ ಈ ರೀತಿ ಥಿಂಕ್ ಮಾಡ್ತಾರೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್, ಸಾರಿ ಮ್ಯಾಕ್ಸಿಮಮ್ ಅಲ್ಲ, ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು. ಫೈವ್ ಇಯರ್ಸ್ ಅಲ್ಲಿ thousand forty two percent returns ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಮುನ್ನೂರು ಪರ್ಸೆಂಟ್ ರಿಟರ್ನ್ಸ್ ಇದೆ ನವೆಂಬರ್ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ ಇಲ್ಲಿವರೆಗೂ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ಒಂದ್ಸಲ ನೋಡೋದಾದ್ರೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು ಆರ್ ಸಾವಿರದ ನಾನೂರ ಇಪ್ಪತ್ತೈದು ಕೋಟಿ ರಿಸರ್ವ್ಸ್ ಇದೆ. ಕಂಟಿನ್ಯೂಸ್ ಗ್ರೋಯಿಂಗ್ ಮಾಡಲ್ ಇದೆ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಸಾಲ ಮೂರ್ ಸಾವಿರ ಕೋಟಿ ಇದೆ. ಮುಂಚೆ ಸ್ವಲ್ಪ ಕಡಿಮೆ ಇತ್ತು, ಈ ವರ್ಷ ಸ್ವಲ್ಪ ಜಾಸ್ತಿ ಕೂಡ ಮಾಡಿದ್ದಾರೆ. ನಂತರ ಶಾರ್ಟ್ ಟರ್ಮ್ ಅಲ್ಲಿ ಕೂಡ ಸಾವಿರದ ಏಳ್ನೂರ ಐವತ್ತು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ಗೆ ಬಂದ್ರೆ ಐವತ್ತೆರಡು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಕಂಪನಿ ಸಾಕಷ್ಟು ಎಕ್ಸ್ಪ್ಯಾನ್ಷನ್ ಮಾಡ್ತಾ ಇದೆ. ಮೊನ್ನೆ ತಾನೇ ನಾವು ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಕಾಂಗೋದಲ್ಲಿ ಕಂಪನಿ ಆಪರೇಷನ್ ಶುರು ಮಾಡಿದೆ ಅಂತ. ಈ ರೀತಿ ಸಾಕಷ್ಟು ಎಕ್ಸ್ಪ್ಯಾನ್ಷನ್ ಮಾಡ್ತಾ ಇದೆ. ಹಾಗಾಗಿ ಕಂಪನಿಗೆ ಹಣದ ಅವಶ್ಯಕತೆ ಬೀಳುತ್ತೆ, ಹಾಗಾಗಿ ಸಾಲ ಕೂಡ ಮಾಡಿದೆ ಅಂತಾನೆ ಹೇಳ್ಬೋದು. ಸಾಲ ಇದೆ ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಅಲ್ಲ, ಕಂಪನಿ ಪ್ರಾಫಿಟಬಲ್ ಇದ್ರೆ ಸಾಲ ಮ್ಯಾಟರ್ ಆಗೋದಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ ಅದನ್ನು ನಾವು ನೋಡೋದಾದ್ರೆ ರೆವಿನ್ಯೂ ವೈಸ್ ನೋಡಬಹುದು, ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ. ಸಾವಿರದ ಎಂಟುನೂರಿಂದ ಶುರುವಾಗಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಗ್ರೋತ್ ಆಗ್ತಾನೆ ಬಂದಿದೆ. ಟ್ವೆಂಟಿ ಟ್ವೆಂಟಿಯಲ್ಲಿ ಮಾತ್ರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಬಂತು, ಟ್ವೆಂಟಿ ಟ್ವೆಂಟಿಯಲ್ಲಿ ಕಮ್ ಬ್ಯಾಕ್ ಬಂತು, ಮತ್ತು ನಂತರ ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಈಗ ಟಿ ಟಿ ಎಂ ಕೂಡ ನೋಡ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡ್ಬೋದು, ಟ್ವೆಂಟಿ ಫೋರ್ಟೀನ್ ಅಲ್ಲಿ ನೆಗೆಟಿವ್ ಇತ್ತು ಪರ್ಫಾರ್ಮೆನ್ಸ್, ನಂತರ ನೂರ ಹದಿಮೂರು ಕೋಟಿ, ನಂತರ ನಲವತ್ತೆಂಟು, ಇನ್ನೂರ ಹದಿನಾಲ್ಕು, ಮುನ್ನೂರು, ನಾನೂರ ಎಪ್ಪತ್ತೆರಡು, ಇಲ್ಲಿ ಸ್ವಲ್ಪ ಡೌನ್ ಆಯಿತು ಟ್ವೆಂಟಿ ಟ್ವೆಂಟಿಯಲ್ಲಿ ಮುನ್ನೂರ ಐವತ್ತೇಳು, ನಂತರ ಏಳ್ನೂರ ನಲವತ್ತಾರು, ಸಾವಿರದ ಐನೂರು, ಎರಡ್ ಸಾವಿರದ ನೂರು, ಈಗ ಎರಡ್ ಸಾವಿರದ ನಾನೂರ ಅರವತ್ತೆಂಟು ಕೋಟಿ ತಲುಪಿದೆ ಕಂಪನಿಯ ನೆಟ್ ಪ್ರಾಫಿಟ್. ಸೊ ಭರ್ಜರಿ ಲಾಭವನ್ನ ಮಾಡ್ತಾ ಇದೆ. ಸೊ ಎಷ್ಟು ಲಾಭ ಮಾಡುವಂತ ಕಂಪನಿಗೆ ಮೂರ್ ಸಾವಿರ ಅಥವಾ ನಾಲ್ಕು ಸಾವಿರ ಕೋಟಿ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ತುಂಬಾ ಚೆನ್ನಾಗಿದೆ. ಅಪ್ ಟು ಟೆನ್ ಇಯರ್ಸ್ ವರೆಗೂ ಕೂಡ ತುಂಬಾನೇ ಚೆನ್ನಾಗಿದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ತುಂಬಾನೇ ಚೆನ್ನಾಗಿದೆ. ನೀವು ಇಲ್ಲಿ ನೋಡಬಹುದು ಡಬಲ್ ಡಿಜಿಟಲ್ ಇದೆ, ಮೋರ್ ದನ್ ಟ್ವೆಂಟಿ ಇದೆ ಅದರಲ್ಲೂ ಸೇಲ್ಸ್ ಗ್ರೋತ್. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಅರವತ್ತೆರಡು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಎಫ್ ಐ ಎಸ್ ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ, ಡಿ I S ನಾಲ್ಕೂವರೆ ಪರ್ಸೆಂಟ್ ಇದ್ದಾರೆ, public seven point four six percent ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. Nearly thirty percent F I S D S ಹೊಂದಿದೆ, ಮೆಜಾರಿಟಿ ಸ್ಟೇಕ್ ಪ್ರಮೋಟರ್ಸ್ ಹತ್ರ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು V B L share holding ಅನ್ನ. ಹಾಗೆ ಇವತ್ತಿನ ರಿಯಾಕ್ಷನ್ ಏನಿದೆ ಇದು ಶಾರ್ಟ್ ಟರ್ಮರ್ಸ್ ರಿಯಾಕ್ಷನ್, ಅದಕ್ಕಾಗಿ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ.
As a long term perspective ಅಲ್ಲಿ ನೋಡೋದಾದ್ರೆ ಖಂಡಿತ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ. ಜೊತೆಗೆ ಸಾಕಷ್ಟು ಬಿಸ್ನೆಸ್ ಬೆಳೀತಾ ಇದೆ. ಮತ್ತೆ ಕಂಪನಿ ತನ್ನದೇ ಓನ್ ಬ್ರಾಂಡಿಂಗ್ ಅನ್ನು ಕೂಡ ಮಾಡ್ತಾ ಇದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವಿ ಬಿ ಎಲ್ ಒಂದು ಬಾಟ್ಲರ್ ಕಂಪನಿ, ಅಂದ್ರೆ ಪೆಪ್ಸಿ ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಇಲ್ಲಿ ಮಾರಾಟ ಮಾಡುವಂತ ಕಂಪನಿ. ಅದಕ್ಕಾಗಿ ಪೆಪ್ಸಿಗೆ ರಾಯಲ್ಟಿ ಕೂಡ ಪೇ ಮಾಡುತ್ತೆ. ಈಗ ಕಂಪನಿ ಗ್ರಾಜುಯಲ್ ಆಗಿ ತನ್ನದೇ ಓನ್ ಬ್ರಾಂಡ್ಸ್ ಅನ್ನು ಕೂಡ ಬಿಲ್ಡ್ ಮಾಡ್ತಾ ಇದೆ. ತನಗೆ ಈಗಿರುವಂತ ನೆಟ್ವರ್ಕ್ ಅನ್ನೇ ಬಳಸ್ಕೊಂಡು ತನ್ನ ಓನ್ ಬ್ರಾಂಡ್ ಗಳನ್ನು ಕೂಡ ಪ್ರಮೋಟ್ ಮಾಡೋ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಆ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲೂ ಕೂಡ ಕಂಪನಿ ಮಾರ್ಕೆಟ್ ಶೇರ್ ಅನ್ನು ಗಳಿಸ್ಕೊಂಡ್ರೆ ಕಂಪನಿಗೆ ಇನ್ನೂ ಒಳ್ಳೆ ಅಡ್ವಾಂಟೇಜಸ್ ಮುಂದಿನ ದಿನಗಳಲ್ಲಿ ಸಿಗುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ನೋಡೋಣ, ಅದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಬದಲಾವಣೆಗಳು, ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ಅಥವಾ ಆರು ತಿಂಗಳಲ್ಲಿ ಆಗುವಂತದ್ದಲ್ಲ. ಯಾಕಂದ್ರೆ ಕಂಪನಿ ಪ್ರಾಡಕ್ಟ್ಸ್ ಕಸ್ಟಮರ್ಸ್ ಅಥವಾ ಕನ್ಸ್ಯೂಮರ್ಸ್ ಫ್ರೆಂಡ್ಲಿ ಆಗಿರ್ಬೇಕು, ಅವರು ಇಷ್ಟಪಡುವಂತಾಗಿರ್ಬೇಕು. ಸೊ ಆಗ ಮಾತ್ರ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ನೋಡೋಣ ಎಷ್ಟರ ಮಟ್ಟಿಗೆ ಇದರಲ್ಲಿ ಸಕ್ಸೀಡ್ ಆಗುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನು. ಒಳ್ಳೆ ಕಂಪನಿ, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ. ಹಾಗೆ ಸ್ಟಾಕ್ ಸ್ಪ್ಲಿಟ್ ಎಕ್ಸ್ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ. ಆಗ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ಎಕ್ಸ್ ಡೇಟ್ ದಿನ ಯಾವ ಪ್ರೈಸ್ ಇರುತ್ತೋ ಅದರಲ್ಲಿ ಆಫ್ ಆಗುತ್ತೆ, ಯಾಕಂದ್ರೆ ಶೇರುಗಳು ಡಬಲ್ ಆಗೋದ್ರಿಂದ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಅಂತ ಒಳ್ಳೆ ಲಾಭ ಏನಾಗೋದಿಲ್ಲ, ಬಟ್ ಲಾಂಗ್ ರನ್ ಅಲ್ಲಿ ಇದರ ಬೆನಿಫಿಟ್ ಸಿಗುತ್ತೆ ಇನ್ವೆಸ್ಟರ್ಸ್ಗೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ಬೇಕಾದ್ರೂ ಪರ್ಫಾರ್ಮೆನ್ಸ್ ಬರ್ಬೋದು. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನೇ ನೋಡ್ಬೋದು ಅದಕ್ಕೆ ಟ್ರೈಲರ್ ಆಗಿ. ಸೊ ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಿಸ್ನೆಸ್ ವೈಸ್ ಅಂತೂ ಖಂಡಿತ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.